DCM DK Shivakumar ಅವರು RSS ಗೀತೆ ಹಾಡಿದ್ದು ರಾಜ್ಯ ರಾಜಕೀಯ ವಲಯದಲ್ಲಿ ಬೇರೆಯದ್ದೇ ಚರ್ಚೆ ಹುಟ್ಟುಹಾಕಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಶಾಸಕ basangouda patil yatnal ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಚಾಮುಂಡಿ ಬೆಟ್ಟ ಸರ್ಕಾರದ ಆಸ್ತಿ ಅನ್ನೋ ಮಾತಿಗೂ ಟಾಂಗ್ ಕೊಟ್ಟಿದ್ದು ಸಾಲು ಸಾಲು ಪ್ರಶ್ನೆಗಳು, ಸವಾಲುಗಳನ್ನ ಹಾಕಿದ್ದಾರೆ. ನಂಬರ್ 1, ದಿಲ್ಲಿಯಲ್ಲಿ ಡಿಕೆಬಿವೈವಿ ಚರ್ಚೆ. ಡಿಕೆಶಿ ಒಂದು ಕಾಲನ್ನು ಬಿಜೆಪಿ ಕಡೆಗೂ ಇಟ್ಟಿದ್ದಾರೆ. ಬಿಜೆಪಿ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ. ದಿಲ್ಲಿಯಲ್ಲೂ ನಮ್ಮ ಮಹಾಮಹಿಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಚರ್ಚೆಯೂ ಆಗಿದೆ. 60ರಿಂದ 70 ಕಾಂಗ್ರೆಸ್ ಎಂಎಲ್ಎ ತರ್ತೀವಿ, ಮುಂದೆಯೂ ಸದಾ ವತ್ಸಲೆ ಆಡುತ್ತೇವೆಂದು ಹೇಳಿದ್ದಾರೆ. ಹೀಗಂತ ಯತ್ನಾಳ್ ಬಾಂಬ್ ಸಿಡಿಸಿದ್ದಾರೆ. ನಂಬರ್ 2, ಇಟಲಿ ಪುತ್ರಿ ಎಂದಿದ್ರೆ CM ಆಗ್ತಿದ್ರು. ಡಿಕೆಶಿ ಪಾಪ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋದನ್ನ ಬಿಟ್ಟು ನಮಸ್ತೆ ಸೋನಿಯಾ ಮಾತೆ ಇಟಲಿ ಪುತ್ರಿ ಅಂತ ಅನ್ನಬೇಕಿತ್ತು. ಹೀಗಂದಿದ್ರೆ ಡಿಕೆಶಿಯನ್ನು ಮುಖ್ಯಮಂತ್ರಿ ಮಾಡ್ತಿದ್ರು. ಭಾರತ ಮಾತೆಗೆ ನಮಸ್ತೆ ಅಂದ್ರೆ ನೋವು ಆಗುತ್ತೆ. ಇಂಗ್ಲಿಷ್ ನಲ್ಲಿ ಸೋನಿಯಾ ಗಾಂಧಿಗೆ ಹಾಡು ಕಟ್ಟಿ ಹಾಡಿದ್ರೆ ಸಿದ್ದರಾಮಯ್ಯ 24 ಗಂಟೆಯಲ್ಲಿ ಇಳಿತಿದ್ರು, ಡಿಕೆ ಶಿವಕುಮಾರ್ CM ಆಗ್ತಿದ್ರು. ಡಿಕೆ ಶಿವಕುಮಾರ್ ನಾಟಕ ಮಾಡುತ್ತಿದ್ದಾರೆ ಅಂತ ವ್ಯಂಗ್ಯವಾಡಿದ್ದಾರೆ. ನಂಬರ್ 3, ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತು. ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತು. ಚಾಮುಂಡಿ ದೇವಿಯ ಆರಾಧನೆಯನ್ನ ಹಿಂದೂಗಳು ಮಾಡ್ತಾರೆ, ಆದ್ರೆ ಇದು ಸಾರ್ವಜನಿಕರ ಆಸ್ತಿ ಅಂತ ಡಿಕೆ ಶಿವಕುಮಾರ್ ಹೇಳ್ತಾರೆ. ಹಾಗಾದ್ರೆ ಈ ದೇಶದಲ್ಲಿರುವ ವಕ್ಫ್ ಆಸ್ತಿಗಳು ಕೂಡ ಸರ್ಕಾರದ್ದು, ಔರಂಗಜೇಬ್ನದ್ದು, ಟಿಪ್ಪು ಸುಲ್ತಾನದ್ದು, ಹಿಂದೂ ದೇವಸ್ಥಾನಗಳನ್ನ ಸಾರ್ವಜನಿಕ ಸರ್ಕಾರದ್ದು ಅಂತ ಹೇಳ್ತೀರಿ. ದರ್ಗಾ ಮಸೀದಿಗಳು ಸರ್ಕಾರದ್ದೆಂದು ಹೇಳುವ ದಮ್ ತಾಕತ್ ಡಿಕೆ ಶಿವಕುಮಾರ್ಗೆ ಇದೆಯಾ ಅಂತ ಯತ್ನಾಳ್ ಸವಾಲ್ ಹಾಕಿದ್ರು. ನಂಬರ್ 4, ಮುಸಲ್ಮಾನರಿಂದ ಹೇಗೆ ಪೂಜೆ ಮಾಡಿಸ್ತೀರಾ? ಹಿಂದೂ ಧಾರ್ಮಿಕ ಕ್ಷೇತ್ರಗಳು ಹಿಂದೂಗಳ ಸ್ವತ್ತು. ಮುಸಲ್ಮಾನರ ಧರ್ಮದಲ್ಲಿ ಮೂರ್ತಿ ಪೂಜೆಗೆ ಅವಕಾಶವಿಲ್ಲ. ಮೂರ್ತಿ ಪೂಜೆ ಮಾಡುವವರನ್ನ ಕೊಲ್ಲಿ ಅಂತ ಅವರ ಧರ್ಮ ಹೇಳುತ್ತೆ. ನಮ್ಮ ಧರ್ಮ ಆ ರೀತಿ ಹೇಳಲ್ಲ. ನಮ್ಮದು ವಸುದೈವ ಕುಟುಂಬಕಂ ಅಂತ ಹೇಳುತ್ತೆ. ಎಲ್ಲರೂ ಅಣ್ಣ ತಮ್ಮಂದಿರು ಅಂತ ಕಲಿಸೋದೇ ಸನಾತನ ಧರ್ಮ. ಅವರ ಧರ್ಮ ಇದನ್ನೆಲ್ಲ ಕಲಿಸಲ್ಲ. ಕಾಶ್ಮೀರವೇ ನಮ್ಮದು ಅಂತ ಹೇಳ್ತಾರೆ. ಅವರ ಕಡೆಯವರಿಂದ ಹೇಗೆ ಪೂಜೆ ಮಾಡಿಸ್ತೀರಾ? ಹೀಗಂತ ಸರ್ಕಾರಕ್ಕೆ ಯತ್ನಾಳ್ ಸವಾಲ್ ಹಾಕಿದ್ದಾರೆ. ನಂಬರ್ 5, ಚಾಮುಂಡಿ ಪೂಜೆ ಸನಾತನ ಪದ್ಧತಿ. ಇದು ಚಾಮುಂಡಿ ದೇವಿಯ ಪೂಜೆ ಪುಷ್ಪಾರ್ಚನೆ ಎಲ್ಲ, ಸನಾತನ ಧರ್ಮದ ಪದ್ಧತಿ. ಯಾರು ಸನಾತನ ಧರ್ಮದಲ್ಲಿ ವಿಶ್ವಾಸವಿಡ್ತಾರೋ, ಗೌರವವಿಡ್ತಾರೋ ಅಂತವರ ಕಡೆಯಿಂದ ಪೂಜೆ ಮಾಡಿಸಲಿ. ಸಾಕಷ್ಟು ಮಂದಿ ದಲಿತ ಮಹಿಳೆಯರು ಇದ್ದಾರೆ. ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರು ರಾಜ್ಯದಲ್ಲಿ ಇದ್ದಾರೆ. ಯಾರು ಕನ್ನಡ ಧ್ವಜವನ್ನ ವಿರೋಧ ಮಾಡಿದ್ರು, ಕನ್ನಡದ ಬಾವುಟದಲ್ಲಿ ಹಳದಿ ಮತ್ತು ಕೆಂಪು ಇದ್ದದ್ದನ್ನ ಅರಿಶಿನ ಕುಂಕುಮ ಎಂದೇಳಿ ವಿರೋಧ ಮಾಡಿದ್ರು, ಕನ್ನಡದ ದೇವಿ ಭುವನೇಶ್ವರಿ ಮೂರ್ತಿಯನ್ನ ವಿರೋಧ ಮಾಡಿದ್ದವರಿಗೆ ಏನು ನೈತಿಕತೆ ಇದೆ ಅಂತ ಯತ್ನಾಳ್ ಪ್ರಶ್ನೆಯನ್ನ ಕೇಳಿದ್ರು.
ನಂಬರ್ 6, ಸಿದ್ದರಾಮಯ್ಯರದು ಬರೀ ತುಷ್ಟೀಕರಣ. ಸಿದ್ದರಾಮಯ್ಯನವರದು ಅತಿ ಆಯಿತು. ಎಲ್ಲಾ ಕಡೆಯೂ ತುಷ್ಟೀಕರಣ, ಪೊಲೀಸ್ ಇಲಾಖೆಯಲ್ಲೂ ತುಷ್ಟೀಕರಣ, ದೇವರಲ್ಲಿ ತುಷ್ಟೀಕರಣ. ಬರೀ ಮುಸಲ್ಮಾನರೇ ಓಟ್ ಹಾಕಿದ್ದಾರಾ? ಇವರಿಗೆ ಹಿಂದೂಗಳು ಓಟ್ ಹಾಕಿಲ್ವಾ? ತಮ್ಮ ಜಾತಿಗೆ ಏನು ಮಾಡದಂತೆ ಆಗಿದ್ದಾರೆ. ಬರೀ ಮುಸಲ್ಮಾನರು ಅಂತಾರೆ. ಮುಂದಿನ ಬಾರಿ ಮುಸಲ್ಮಾನರನ್ನ ಬಿಟ್ಟು ಕಾಂಗ್ರೆಸ್ಗೆ ಯಾರು ಓಟ್ ಹಾಕೋದಿಲ್ಲ. ನಮ್ಮ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಿರೋ ನಿಮಗೆ ಬುದ್ಧಿ ಕಲಿಸ್ತಾರೆ. ಹತಾಶೆಯಾಗಿ ಹಿಂದೂ ಧರ್ಮದ ಅಪಮಾನ ಮಾಡ್ತಾರೆ. ಇನ್ನು 3 ವರ್ಷ ಏನ್ ಮಾಡ್ತಾರೋ ಮಾಡ್ಲಿ, ಈ ರಾಜ್ಯದ ಜನರು ಬುದ್ಧಿ ಕಲಿಸ್ತಾರೆ ಅಂತ ಶಾಸಕ ಯತ್ನಾಳ್ ಗುಡುಗಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.